ಕೆಲವು ವರ್ಷಗಳ ಹಿಂದೆ ಮಯನ್ಮಾರ್ನಲ್ಲಿ ರೋಹಿಂಗ್ಯನ್ ಮುಸ್ಲಿಮರ ವಿರುದ್ಧ ನಡೆದಿರುವ ದೌರ್ಜನ್ಯ ನಿಮಗೆ ಗೊತ್ತೇ ಇದೆ. ರೋಹಿಂಗ್ಯನ್ ಮುಸ್ಲಿಮರು ಎಂದೇ ಗುರುತಿಸಿಕೊಂಡಿರುವ ಈ ನತದೃಷ್ಟರು ಸರ್ಕಾರಿ ಪ್ರಾಯೋಜಿತ ದೌರ್ಜನ್ಯದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಜಗತ್ತಿನ ಮೂಲೆ ಮೂಲೆಗೆ ಪಲಾಯನ ಮಾಡಿದ್ದಾರೆ. ಅದರಲ್ಲಿ ಬಾಂಗ್ಲಾದೇಶ, ಮಲೇಷಿಯಾ, ಸಿಂಗಾಪುರ, ಆಸ್ಟ್ರೇಲಿಯಾ, ಪಾಕಿಸ್ತಾನ ಸಹಿತ ಜಗತ್ತಿನ ವಿವಿಧ ರಾಷ್ಟ್ರಗಳಿಗೆ ಅವರು ತಮ್ಮ ಜೀವವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಓಡಿ ಹೋಗಿದ್ದಾರೆ. ಹೀಗೆ ಹೋಗುವಾಗ ಎಷ್ಟು ಮಂದಿ ಸಮುದ್ರದ ಅಲೆಗೆ ಸಿಲುಕಿ ಸಾವಿಗೀಡಾಗಿದ್ದಾರೋ ಗೊತ್ತಿಲ್ಲ. ದೋಣಿಯಲ್ಲಿ ಹೋದವರು ದೋಣಿ ಸಮೇತ ಮಗುಚಿ ಸಮುದ್ರದ ಹೊಟ್ಟೆಯೊಳಗೆ ಸೇರಿದವರ ಸಂಖ್ಯೆಯೂ ಗೊತ್ತಿಲ್ಲ. ಮಕ್ಕಳು, ಮಹಿಳೆಯರು, ಗರ್ಭಿಣಿಯರು, ವೃದ್ಧರು, ರೋಗಿಗಳು, ಯುವಕರು, ಯುವತಿಯರು ಸೇರಿದಂತೆ ಲಕ್ಷಾಂತರ ಮಂದಿಯ ಬದುಕನ್ನ ಮಯನ್ಮಾರ್ನ ಆಡಳಿತ ನರಕ ಮಾಡಿತ್ತು. ಹೀಗೆ ಮಯನ್ಮಾರ್ನಿಂದ ಭಾರತಕ್ಕೆ ಇಪ್ಪತ್ತೆರಡು ಸಾವಿರದ ಐನೂರು ಮಂದಿ ಓಡಿ ಬಂದಿದ್ದಾರೆ ಅನ್ನುವುದು ಲೆಕ್ಕಾಚಾರವಾಗಿದೆ. ಇವರಲ್ಲಿ ಆರುನೂರ ಎಪ್ಪತ್ತಾರು ಮಂದಿಯನ್ನ ಭಾರತ ಸರ್ಕಾರ ಜೈಲಿನಲ್ಲಿಟ್ಟಿದೆ. ಹೀಗೆ ಜೈಲಲ್ಲಿ ಇರುವವರಲ್ಲಿ ಪುಟ್ಟ ಮಕ್ಕಳು, ವಯೋವೃದ್ಧರು, ರೋಗಿಗಳು, ಮಹಿಳೆಯರೂ ಇದ್ದಾರೆ. ಇವರಲ್ಲಿ ಹೆಚ್ಚಿನವರು ಕ್ರಿಮಿನಲ್ ಆರೋಪ ಹೊರಿಸಿದವರೇ ಆಗಿದ್ದಾರೆ. ಆದರೆ ಇವರನ್ನ ಅತ್ಯಂತ ನಿಕೃಷ್ಟವಾಗಿ ನಡೆಸಿಕೊಳ್ಳಲಾಗುತ್ತಿದೆ ಮತ್ತು ಕನಿಷ್ಠ ಮಾನವ ಹಕ್ಕನ್ನು ನಿರಾಕರಿಸಲಾಗುತ್ತಿದೆ ಎಂದು ಅಮೆರಿಕದ the Azadi project ಮತ್ತು ರೆಫ್ಯೂಜೀಸ್ ಇಂಟರ್ನ್ಯಾಷನಲ್ ಎಂಬ ಸಂಸ್ಥೆಗಳು ತಯಾರಿಸಿರುವ ವರದಿ ಬಹಿರಂಗಪಡಿಸಿದೆ. ಮಾನವ ಹಕ್ಕುಗಳ ಉಲ್ಲಂಘನೆ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನು ಇವರಿಗೆ ಸಂಬಂಧಿಸಿ ತೃಣಮಾತ್ರವಾಗಿ ಕಾಣಲಾಗಿದೆ ಎಂದು ಕೂಡ ವರದಿ ತಿಳಿಸಿದೆ. ವಿಶ್ವಸಂಸ್ಥೆಯ ನಿರಾಶ್ರಿತರ ಹೈಕಮಿಷನ್ ಅಥವಾ ಯುಎನ್ಎಚ್ಸಿಆರ್ ಭಾರತದಲ್ಲಿ ಇಪ್ಪತ್ತೆರಡು ಸಾವಿರದ ಐನೂರು ಮಂದಿ ರೋಹಿಂಗ್ಯನರನ್ನ ನೋಂದಣಿ ಮಾಡಿದೆ. ಇವರಲ್ಲಿ ಆರುನೂರ ಎಪ್ಪತ್ತಾರು ಮಂದಿ ಜೈಲಿನಲ್ಲಿದ್ದಾರೆ. ಇವರಿಗೆ ಯುಎನ್ಎಚ್ಸಿಆರ್ನ ಪ್ರಕಾರ ಸಿಗಬೇಕಾದ ಯಾವ ಸೌಲಭ್ಯವೂ ಸಿಗುತ್ತಿಲ್ಲ ಮತ್ತು ಅವರನ್ನು ಅತ್ಯಂತ ನಿಕೃಷ್ಟವಾಗಿ ಕಾಣಲಾಗುತ್ತಿದೆ ಎಂದು ಈ ವರದಿ ಹೇಳಿದೆ. ಈ ಬಂದಿಗಳಲ್ಲಿ ಮಕ್ಕಳಿಗೆ ಶಾಲೆಯನ್ನು ನಿಷೇಧಿಸಲಾಗಿದೆ. ನಡೆಯಲು ಸಾಧ್ಯವಾಗದ ವೃದ್ಧರೂ ಹೀಗೆ ಜೈಲಿನಲ್ಲಿದ್ದಾರೆ. ತುತ್ತು ಅನ್ನಕ್ಕಾಗಿ ಇತರರ ಅನುಕಂಪವನ್ನು ಆಶ್ರಯಿಸಿದ ಇವರ ಬದುಕು ನರಕವಾಗಿದೆ. ಶಿಶುವಾಗಿದ್ದಾಗಲೇ ಜೈಲಲ್ಲಿರುವ ಮತ್ತು ಒಮ್ಮೆಯೂ ಹೊರಗೆ ಬಾರದ ಮಕ್ಕಳು ಈ ಬಂಧನದ ಭಾಗವಾಗಿದ್ದಾರೆ. ಹೆಣ್ಣು ಮತ್ತು ಗಂಡನ ವಿಭಜಿಸಲಾಗಿದೆ ಮತ್ತು ಪ್ರೌಢ ಮಕ್ಕಳನ್ನ ತಮ್ಮ ಹೆತ್ತವರಿಂದ ಪ್ರತ್ಯೇಕಿಸಿಡಲಾಗಿದೆ. ಆದ್ದರಿಂದ ರೋಹಿಂಗ್ಯನರಿಗೆ ಆಶ್ರಯವನ್ನು ನೀಡಬೇಕು ಮತ್ತು ಅವರಲ್ಲಿ ಪ್ರೌಢರಾದವರನ್ನ ಬಂಧನದಿಂದ ಬಿಡುಗಡೆಗೊಳಿಸಬೇಕು ಎಂದು ವರದಿ ಆಗ್ರಹಿಸಿದೆ.